ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಚಿಕ್ಕಹುಲ್ಲೂರು ಬಳಿ ಇರುವಂತಹ ಬೆಂಗಳೂರು ಹಾಲು ಒಕ್ಕೂಟದ ಹೊಸಕೋಟೆಯ ಶಿಬಿರ ಕಚೇರಿಗೆ ಬೆಂಗಳೂರು ಹಾಲು ಒಕ್ಕೂಟದ ನೂತನ ಅಧ್ಯಕ್ಷರಾದಂತಹ ಡಿಕೆ ಸುರೇಶ್ ರವರು ಭೇಟಿ ನೀಡಿದರು. ಅಧ್ಯಕ್ಷರಾದ ಬಳಿಕ ಇದೇ ಪ್ರಥಮ ಬಾರಿಗೆ ಭೇಟಿ ನೀಡಿದಂತಹ ಡಿಕೆ ಸುರೇಶ್ ರವರಿಗೆ ಅದ್ದೂರಿಯಾಗಿ ಸ್ವಾಗತವನ್ನು ಶಾಸಕ ಶರತ್ ಬಚ್ಚೇಗೌಡ ಹಾಗೂ ಅವರ ಬೆಂಬಲಿಗರು ಕೋರಿದರು. ಇದೇ ಒಂದು ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕಿನಲ್ಲಿರುವ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಎಲ್ಲ ಅಧ್ಯಕ್ಷರುಗಳೊಂದಿಗೆ ಬಮೂಲ್ನ ನೂತನ ಅಧ್ಯಕ್ಷರಾಗಿ ಇರುವಂತಹ ಡಿಕೆ ಸುರೇಶ್ ರವರು ಸಮಾಲೋಚನಾ ಸಭೆಯನ್ನು ನಡೆಸಿದರು. ಈ ಒಂದು ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾದಂತಹ ಬಿವಿ ಸತೀಶ್ ಗೌಡ, ನಾಮನಿರ್ದೇಶಿತ ಸದಸ್ಯರಾದಂತಹ ಎಲ್ಎನ್ಟಿ ಮಂಜುನಾಥ್ ಸೇರಿದಂತೆ ಬೆಂಗಳೂರು ಹಾಲು ಒಕ್ಕೂಟಕ್ಕೆ ನೂತನವಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತಹ ಎಲ್ಲ ನಿರ್ದೇಶಕರುಗಳು ಕೂಡ ಹಾಜರಿದ್ದು ಈ ಸಮಾಲೋಚನಾ ಸಭೆಯಲ್ಲಿ ಭಾಗಿಯಾದರು. ಇನ್ನು ಸಮಾಲೋಚನಾ ಸಭೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರುಗಳು ಸರ್ಕಾರದಿಂದ ಸರಬರಾಜಾಗುತ್ತಿರುವ ಫೀಡ್ ಗುಣಮಟ್ಟ ಇಲ್ಲ, ಹೈನುಗಾರಿಕೆಗೆ ಪೂರಕವಾದ ಸಲಕರಣೆಗಳು ಸಕಾಲಕ್ಕೆ ಸಿಗ್ತಿಲ್ಲ, ಪ್ರಮುಖವಾಗಿ ಅವುಗಳ ರಿಪೇರಿ ಸೆಂಟರ್ಗಳು ಸಹ ಸಮರ್ಪಕವಾಗಿ ದಕ್ಕಬೇಕು, ಹಸುಗಳ ವಿಮೆಯನ್ನು 500ರಿಂದ 700 ಮಾಡಿದ್ದು ಉಚಿತವಾಗಿ ವಿಮೆ ನೀಡುವಂತೆ ಮಾಡಬೇಕು, ಅನ್ಯ ರಾಜ್ಯಗಳ ಹಾಲು ಒಕ್ಕೂಟದವರು ಹೆಚ್ಚಿನ ಲಾಭ ಮಾರಾಟಗಾರರಿಗೆ ನೀಡುತ್ತಿದ್ದು ಮಾರುಕಟ್ಟೆ ವ್ಯವಸ್ಥೆಯನ್ನು ಮತ್ತಷ್ಟು ವಿಸ್ತರಣೆ ಮಾಡಬೇಕು ಎಂದು ನೂತನ ಅಧ್ಯಕ್ಷರಿಗೆ ಸಲಹೆ ಸೂಚನೆಯನ್ನು ನೀಡಿದರು. ಇನ್ನು ಇದೇ ಒಂದು ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಡಿಕೆ ಸುರೇಶ್ ಅವರು ಮಾತನಾಡಿ, ನಾನು ಅಧ್ಯಕ್ಷನಾದ ಬಳಿಕ ಪ್ರಥಮ ಸಭೆಯನ್ನು ಎಲ್ಲ ನಿರ್ದೇಶಕರೊಂದಿಗೆ ಮಾಡಿದ್ದು, ನೀವು ಹೇಳಿರುವಂತಹ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಎಂದು ತಿಳಿಸಿದರು.
ಒಟ್ಟಾರೆ ಇವತ್ತು ನಾನು ನಮ್ಮೆಲ್ಲ ನಾಯಕರು ಮತ್ತು ನಿರ್ದೇಶಕರೆಲ್ಲರೂ ಸೇರಿ ನನಗೆ ಜವಾಬ್ದಾರಿಯನ್ನು ಕೊಟ್ಟ ನಂತರ ಸಾಕಷ್ಟು ವಿಚಾರಗಳನ್ನು ಚರ್ಚೆಯನ್ನು ಮಾಡಿದ್ದೇವೆ. ಆ ಚರ್ಚೆಯ ಜೊತೆಗೆ ಎಲ್ಲ ತಾಲೂಕುಗಳಲ್ಲಿರ್ತಕ್ಕಂಥ ವ್ಯವಸ್ಥೆ ಮತ್ತು ಸಮಸ್ಯೆಗಳನ್ನು ಆಲಿಸಬೇಕು ಅಂತೇಳಿ ನಮ್ಮೆಲ್ಲ ನಿರ್ದೇಶಕರುಗಳ ಜೊತೆ ಇವತ್ತು ಶಾಸಕರ ನೇತೃತ್ವದಲ್ಲಿ ನಾವು ಇಲ್ಲಿ ಸೇರಿದ್ದೇವೆ. ಸಾಕಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ಸಂಪೂರ್ಣವಾಗಿ ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ರೈತರ ಉಳಿವಿಗಾಗಿ, ಹಾಲು ಉತ್ಪಾದಕರಿಗೆ ನ್ಯಾಯ ಒದಗಿಸುವ ದೃಷ್ಟಿಯಿಂದ ಮತ್ತು ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ಕೊಡಬೇಕಾದಂಥ ದೃಷ್ಟಿಯಿಂದ ಅನೇಕ ಬದಲಾವಣೆಗಳನ್ನು ಮಾಡಬೇಕಾಗಿದೆ. ಅದಕ್ಕೆ ಸರ್ಕಾರದ ಸಹಕಾರ ಕೂಡ ಬೇಕು, ಜೊತೆಗೆ ಕೆಎಂಎಫ್ನ ಅನುಮತಿ ಕೂಡ ಬೇಕು. ಇದನ್ನೆಲ್ಲವನ್ನು ಕೂಡ ಚರ್ಚೆ ಮಾಡಿ ನಾವು ಅನುಷ್ಠಾನವನ್ನು ಮಾಡ್ತೇವೆ. ಅದು ಫೀಡ್ಸು ಸಂಪೂರ್ಣವಾಗಿ ಕೆಎಂಎಫ್ ಕಡೆಯಿಂದ ಬರ್ತಾ ಇದೆ. ಸೊ ಅದು ಮಿಕ್ಸ್ಚರ್ಸು ಕೆಲವು ಪ್ಲಾಂಟ್ಗಳಲ್ಲಿ ಬೇರೆ ಬೇರೆ ಥರ ಇದೆ ಅಂತ ಹೇಳಿ ವರದಿಗಳನ್ನು ರೈತರು ತಿಳಿಸಿದ್ದಾರೆ, ಉತ್ಪಾದಕರು. ಸೊ ಅದಕ್ಕೆ ಯಾವ ರೀತಿಯಾಗಿ ನಾವು ಮುಂದಕ್ಕೆ ಸರಿಪಡಿಸಬೇಕು ಅನ್ನೋದನ್ನ ಕೆಎಂಎಫ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ಅವರೆಲ್ಲರ ತಜ್ಞರು ಯಾರು ಈ ಫೀಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ, ಅಲ್ಲಿ ಸೈಂಟಿಸ್ಟ್ ಏನಿದ್ದಾರೆ, ಅವರೆಲ್ಲರ ಹತ್ರನೂ ಮಾತನಾಡಿ ಉತ್ತಮ ಗುಣಮಟ್ಟ ಕಾಪಾಡಲಿಕ್ಕೆ, ಇಡೀ ರಾಜ್ಯದಲ್ಲಿ ಒಂದೇ ಥರದ ಗುಣಮಟ್ಟವನ್ನು ಕೊಡಲಿಕ್ಕೆ, ಹಾಲು ಉತ್ಪತ್ತಿ ಜಾಸ್ತಿ ಮಾಡಲಿಕ್ಕೆ ಏನು ಮಾಡಬೇಕು ತೀರ್ಮಾನವನ್ನು ಮಾಡ್ತೇವೆ.